ನಾನು ಸುಕೇಶನ್ ಹಿರೇಮಠ, ಸಾಕಿನ್ ಗೋಕುನ್ಕೊಪ್ಪ, ಮಂಜುಳಾ ಪಾಟೀಲ್, ನಾವಿಬ್ಬರು ಸೇರಿ ದಾನಮ್ಮನ ಮೇಲೆ ಹಾಡು ಹೇಳತ್ತೀವಿ.
ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ, ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ. ಕುಂಕುಮದೊಳಗ ಅಡಿಗೇನ ಗಂಧದೊಳಗ ಇದೇನ, ಕುಂಕುಮದೊಳಗ ಅಡಿಗೇನ ಗಂಧದೊಳಗ ಇದೇನ, ಕುಂಕುಮದೊಳಗ ಗಂಧದೊಳಗ ಹುಡಿಕ್ಯಾರ ನೋಡಲೇನ. ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ, ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ. ದಂಡಿಯೊಳಗ ಅಡಿಗೇನ ಪತ್ರಿಯೊಳಗ ಇದೇನ, ದಂಡಿಯೊಳಗ ಅಡಿಗೇನ ಪತ್ರಿಯೊಳಗ ಇದೇನ, ದಂಡಿಯೊಳಗ ಪತ್ರಿಯೊಳಗ ಹುಡಿಕ್ಯಾರ ನೋಡಲೇನ. ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ, ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ. ಅಂಗಾರದೊಳಗ ಅಡಿಗೆ ಏನ ಬಂಗಾರದೊಳಗ ಇದೇನ, ಅಂಗಾರದೊಳಗ ಅಡಿಗೆ ಏನ ಬಂಗಾರದೊಳಗ ಇದೇನ, ಅಂಗಾರದೊಳಗ ಬಂಗಾರದೊಳಗ ಹುಡಿಕ್ಯಾರ ನೋಡಲೇನ. ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ, ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ. ಅನ್ನದೊಳಗ ಅಡಿಗೆ ಏನ ಹೋಳಿಗೆಯೊಳಗ ಇದೇನ, ಅನ್ನದೊಳಗ ಅಡಿಗೆ ಏನ ಹೋಳಿಗೆಯೊಳಗ ಇದೇನ, ಅನ್ನದೊಳಗ ಹೋಳಿಗೆಯೊಳಗ ಹುಡಿಕ್ಯಾರ ನೋಡಲೇನ. ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ, ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ. ಗುಡ್ಡಪುರ್ ಕೈದೇನ ಗೋಪುನ್ ಕೊಪ್ಕ ಬಂದೇನ, ಗುಡ್ಡಪುರ್ ಕೈದೇನ ಗೋಪುನ್ ಕೊಪ್ಕ ಬಂದೇನ, ಗುಡ್ಡಪುರ್ಕ ಗೋಪುನ ಕೊಪ್ಕ ಹುಡಿಕ್ಯಾರ ನೋಡಲೇನ. ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ, ಎಷ್ಟು ಜ್ಞಾನ ಮಾಡಲವ್ವ ತಾಯಿ ದಾನಮ್ಮ ನಿನ್ನ. ಧನ್ಯವಾದಗಳು.